ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮಸ್ಕಾರ. Shree Tungabhadreshwara ನಮಃ. 26ನೇ ತಾರೀಕಿಗೆ ತಿಂಗಳು ಬುಧವಾರ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಪ್ರಯುಕ್ತ ಈಶ್ವರ ದೇವರಿಗೆ ಅಭಿಷೇಕ. ಅವತ್ತು ಈಶ್ವರ ದೇವರ ದರ್ಶನ ಮಾಡ್ಲಿಲ್ಲಿದ್ರೆ ಶಾಸ್ತ್ರ ಪ್ರಕಾರ ಏನ್ ಹೇಳ್ತಾರೆ ಅಂತಂದ್ರೆ, ಹೇಳ್ತಾರೆ ಆ ತರ ಕತ್ತೆ ಜನ್ಮ ಬರುತ್ತೆ ಅಂತ. ಹಾಗಾಗಿ ಇವತ್ತೆಲ್ಲರೂ ಈಶ್ವರ ದೇವರ ದರ್ಶನ ಮಾಡ್ತಾರೆ. ಈಶ್ವರ ದರ್ಶನ ಮಾಡೋದ್ರಿಂದ ಯಾವುದೇ ಕಂಟಕ ಪರಿಹಾರ ಎಲ್ಲದೂ ಆಗ್ತದೆ. ಆಮೇಲೆ ಅಕಾಲ ಮೃತ್ಯು ನಿವಾರಣೆ ಆಗ್ತದೆ. ಆಮೇಲೆ ಅವತ್ತು ಕಾರ್ಕೋಟ್ ಸಮುದ್ರ ಮಥನ ಮಾಡಿರ್ತಾರೆ. ಸಮುದ್ರ ಮಥನ ಮಾಡಿದಾಗ ಅವಾಗ ಕಾರ್ಕೋಟಕ ವಿಷ ಬರ್ತದೆ. ಆ ಕಾರ್ಕೋಟಕ ವಿಷ ಬಂದಾಗ ಅದನ್ನ ಎಲ್ಲರೂ ಅವ್ರು ತಗೊಂಡ್ಬಿಡ್ತಾರೆ. ಶಿವಪ್ಪ ಏನು ತಗೊಂಡಿರಲ್ಲ. ಅದಕ್ಕೆ ಅವತ್ತು ಶಿವಪ್ಪ ಅವ್ರನ್ನ ಕುಡಿದ್ ಬಿಡ್ತಾರೆ. ಅವಾಗ ಪಾರ್ವತಿ ಬಂದು ಗಂಟ್ಲ ಹಿಡಿತಾರೆ. ಅವಾಗ ಅವತ್ತು ಹಂಗಾಗಿ ಅವ್ರಿಗೆ ಜಾಗರಣೆ ಮಾಡಿ ಎಬ್ಸಿರಿರ್ಬೇಕು ಅನ್ನೋದಕ್ಕೆ ಮಹಾಶಿವರಾತ್ರಿ ಸಾಯಂಕಾಲ ಮತ್ತು ಬೆಳಗ್ಗೆನೂ ಪೂಜೆ ಇರುತ್ತೆ. ಸಾಯಂಕಾಲ ವಿಶೇಷವಾದ ಅಲಂಕಾರ ಮತ್ತು ಪೂಜೆ ಇರ್ತದೆ. ನಾಲ್ಕು ಯಾಮ, ಚತುರ್ಥ್ಯಾಮ ಪೂಜೆ ಅಂತ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಜಾಗರಣೆ ಮತ್ತೆ ವಿಶೇಷವಾದ ಪೂಜೆ ಇರ್ತದೆ. ಹೀಗಾಗಿ ಇದನ್ನ ಮಾಡೋ ದರ್ಶನ ಮಾಡಿ ನಿಮ್ದು ಮನೋಕಾಮನ ಅಥವಾ ಅಕಾಲ ಮೃತ್ಯು, ಕಂಟಕ ಏನೇ ಪರಿಹಾರ ಇದ್ರೂ ಅವತ್ತು ಈಶ್ವರ ಬೇಡ್ಕೊಳ್ಳೋದ್ರಿಂದ ಒಳ್ಳೇದಾಗ್ತದೆ. ಆಮೇಲೆ ಅವತ್ತು ಅವ್ರೂ ಸಹಿತ ವಿಷ ಕುಡಿದಿರ್ತಾರೆ, ಅವರು ಕಷ್ಟದಾಗಿರ್ತಾರೆ ಅಂತ ಅವ್ರು ಎಬ್ಸಿರ್ಬೇಕಂತ ಜಾಗರಣೆ ಇರ್ತದೆ. ಹಾಗಾಗಿ ಎಲ್ಲರೂ ಇದಕ್ಕೆ ಪಾತ್ರರಾಗಿ ದರ್ಶನ ಮಾಡ್ರಿ, ಒಳ್ಳೇದಾಗ್ಲಿ, ದೇವರೆಲ್ಲರಿಗೂ ಹಾರೈಸಲಿ ಅಂತ ಬಯಸ್ತಾ ಮಹಾಶಿವರಾತ್ರಿ ಪ್ರಯುಕ್ತ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ.